Chikkaballapur ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಚುನಾವಣೆಯಲ್ಲಿ ಎನ್ಡಿಎ ಭರ್ಜರಿ ಗೆಲುವು ಸಾಧಿಸಿದ್ರೂ ಮೈನ್ ರೋಲ್ ವಹಿಸಿದ್ದ ತಂಡದ ನಾಯಕನೇ ಸೋತುಹೋಗಿದ್ದು ಪಕ್ಷದೊಳಗೆ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದೆ. ಯಾರು ಸೋಲಿಸಿದ್ದು, ಇದರ ಹಿಂದಿನ ರೂವಾರಿಗಳು ಯಾರು ಎಂಬ ಹುಡುಕಾಟ ತಡಕಾಟ ನಡೆಯುತ್ತಿದೆ. ಈ ಚುನಾವಣೆಯಿಂದ ಕೆಲವರ ತಲೆದಂಡವಾಗುವ ಅವಕಾಶಗಳು ಹೆಚ್ಚಾಗಿದೆ ಎನ್ನಲಾಗ್ತಿದ್ದು, ಸೋತ ಮರಳುಕುಂಟೆ ಕೃಷ್ಣಮೂರ್ತಿ ಮನೆಗೆ ತೆರಳಿದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಸಮಾಧಾನದ ಮಾತುಗಳನ್ನು ಹೇಳಿದ್ದಾರೆ. Chikkaballapur ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಚುನಾವಣೆ ನಡೆದು ಒಂದು ಸ್ಥಾನ ಹೊರತುಪಡಿಸಿ ಉಳಿದ ಎಲ್ಲ ಸ್ಥಾನಗಳು ಎನ್ಡಿಎ ಪಾಲಾಗಿದ್ದು, ಸಂಸದ ಡಾಕ್ಟರ್ ಕೆ ಸುಧಾಕರ್ ಬಲಗೈ ಬಂಡ ನೆನೆಸಿಕೊಂಡಿರುವ ಮರಳುಕುಂಟೆ ಕೃಷ್ಣಮೂರ್ತಿಗೆ ಸೋಲುಂಟಾಗಿರುವುದು ಚರ್ಚೆಗೆ ಗ್ರಾಸವಾಗಿದೆ. ಈ ವರ್ಗದಲ್ಲಿ ನಡೆದ ಚುನಾವಣೆಗೆ ಹದಿನೈದು ಸೊಸೈಟಿಗಳು ಮತ ಚಲಾವಣೆಯ ಹಕ್ಕು ಪಡೆದುಕೊಂಡಿದ್ವು. ಅದರಲ್ಲಿ ಬಿಜೆಪಿ, ಜೆಡಿಎಸ್ಗೆ ಹನ್ನೊಂದು ಸೊಸೈಟಿಗಳು ಪರವಾಗಿದ್ವು. ಆದರೆ ಕೃಷ್ಣಮೂರ್ತಿಗೆ ಓಟು ಬಂದಿದ್ದು ಆರು ಮಾತ್ರ. ಹಿಂದೆ ಕೆವಿ ನಾಗರಾಜ್ರವರು ಹಾಲು ಒಕ್ಕೂಟ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಸಂದರ್ಭದಲ್ಲಿ ಮರಳುಕುಂಟೆ ಕೃಷ್ಣಮೂರ್ತಿ ಕೆವಿ ನಾಗರಾಜ್ ಸೋಲಿಗೆ ಕಾರಣ ಎಂಬುದು ಬಹಿರಂಗವಾಗಿಯೇ ಚರ್ಚೆಯಾಗಿತ್ತು. ನಂತರ ಸಂಧಾನ ಮಾತುಕತೆಗಳು ನಡೆದಿತ್ತು, ಆದರೂ ಕೂಡ ಫಲ ಕಂಡಿಲ್ಲ. ಕತ್ತಿ ಮಸೆಯುತ್ತಿದ್ದ ಜೆಡಿಎಸ್ ಬಿಜೆಪಿಯೇ ಒಂದೇ ವೇದಿಕೆಯಲ್ಲಿ ಹೋಗ್ತಿದ್ದಾರೆ. ಆದರೆ ಬಿಜೆಪಿ ಪಕ್ಷದಲ್ಲಿನ ಇಬ್ಬರು ಹಿರಿಯರು ತುಳಿಯುತ್ತಿರುವ ಹಾದಿ ಬಿಜೆಪಿ ಪಕ್ಷಕ್ಕೆ ಮುಜುಗರ ತಂದಿದೆ. ಇದರಲ್ಲಿ ಯಾರು ಆಚೆ ಹೋಗ್ತಾರೋ ಯಾರು ಒಳಗಿರ್ತಾರೋ ಕಾದು ನೋಡಬೇಕಿದೆ. ಕೃಷ್ಣಮೂರ್ತಿಗೆ ಸೋಲಾಗಿದೆ ಎಂದು ಗೊತ್ತಾದ ಕೂಡಲೇ ಅವರ ಮನೆಗೆ ತೆರಳಿದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಸಮಾಧಾನ ಹೇಳಿದ್ದಾರೆ. ಯಾರು ಸೋಲಿಗೆ ಕಾರಣರಾಗಿದ್ದಾರೆ ಎಂಬುದು ಗೊತ್ತಾಗಿದೆ. ಪಕ್ಷದಲ್ಲಿ ಇದ್ದುಕೊಂಡೇ ಕತ್ತು ಹಿಸುಕೋ ಕೆಲಸ ಮಾಡಿದ್ದಾರೆ ಎಂದು ಕಣ್ಣೀರಾಕಿದರೆ ಎಂದು ತಿಳಿದು ಬಂದಿದೆ. ಈ ಹಿಂದೆ ಕೆವಿ ನಾಗರಾಜ್ ಕೋಚಿಮುಲ್ ಚುನಾವಣೆಗೆ ನಿಂತ ವೇಳೆ ಅವರನ್ನ ಸೋಲಿಸಿದ್ದು ಮರಳುಕುಂಟೆ ಕೃಷ್ಣಮೂರ್ತಿ ಎಂಬುದು ಜಗಜ್ಜಾಹೀರಾಗಿತ್ತು. ಅದೇ ದ್ವೇಷದ ಮೇಲೆ ಅವರ ಬೆಂಬಲಿಗರು ಹಳೆ ಜೆಡಿಎಸ್ ಟೀಮ್ ಇವತ್ತು ಕೃಷ್ಣಮೂರ್ತಿಗೆ ಕೈ ಕೊಟ್ಟಿದ್ದಾರೆ ಎನ್ನಲಾಗಿದ್ದು, ಮೈಲಪ್ಪನಹಳ್ಳಿ, ಬೊಮ್ಮನಹಳ್ಳಿ, ಆವಲಗುರ್ಕಿ, ಹೊಸಹುಟಿಯ ಹಾಗೂ ಕೊಳವನಹಳ್ಳಿ ಎಸ್ಎಫ್ಎಸ್ಸಿ ಸೊಸೈಟಿ ಮತಗಳಿಂದಲೇ ಕೃಷ್ಣಮೂರ್ತಿ ಸೋಲಿಗೆ ಕಾರಣ ಎನ್ನಲಾಗಿದ್ದು, ಒಳಗೊಳಗೆ ಎರಡು ಗುಂಪುಗಳ ಮಧ್ಯೆ ಬೂದಿ ಮುಚ್ಚಿದ ಕೆಂಡದಂತೆ ಕೋಪತಾಪ ರವಳುತ್ತಿದೆ. ಹತ್ತಿರದಲ್ಲಿಯೇ ಪಕ್ಷದ ಇಬ್ಬರು ಮುಖಂಡರ ತಲೆ ದಂಡವಾಗಲಿದೆ ಎಂದು ಚರ್ಚೆ ನಡೆಯುತ್ತಿದೆ.
ಏನು ನಿನ್ನೆ ನಡೆದಂಥ ತಾಲೂಕು ಸೊಸೈಟಿ ಚುನಾವಣೆಯಲ್ಲಿ ನಮ್ಮ ಯಜಮಾನರಾದಂಥ ಮರಳುಕುಂಟೆ ಕೃಷ್ಣಮೂರ್ತಿ ಅಣ್ಣವರು ಸೋತಿದ್ದಾರೆ. ಸೋತಿರೋದು ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರಣ್ಣವರು. ಯಾಕಂದರೆ ಎರಡು ಸಾವಿರದ ಹನ್ನೊಂದರಿಂದನೂ ಪಕ್ಷನ ಸುಧಾಕರಣ್ಣವ್ರ ಜೊತೆಯಲ್ಲೇ ಬಲಗೈ ಬಂಟನಾಗಿ ನಿಂತು ಪಕ್ಷನ ಕಟ್ಟಿ ಬೆಳೆಸಿ ಒಂದು ದೊಡ್ಡ ಆಲದ ಮರವಾಗಿ ಬೆಳೆಸಿದಂಥ ನಾಯಕರು ನಮ್ಮ ಕೃಷ್ಣಮೂರ್ತಣ್ಣವರು.
ಸೋತಿರೋದು ನಮ್ಮ ಕೃಷ್ಣಮೂರ್ತಿ ಅಣ್ಣವ್ರನ್ನ ಸೋಲ್ಸಿರೋದು ಕಾಂಗ್ರೆಸ್ ಪಕ್ಷದವರಲ್ಲ. ಏನು ನಮ್ಮ ಎನ್ ಡಿ ಎ ಪಕ್ಷದಲ್ಲಿ ಹನ್ನೊಂದು ಜನ ಇದ್ದಾರೆ ಒಟ್ಟು, ಆ ಹನ್ನೊಂದು ಜನದಲ್ಲೇ ಕೃಷ್ಣಮೂರ್ತಿ ಅಣ್ಣವ್ರನ್ನ ಸೋಲ್ಸಿರೋದು. ಕಾಂಗ್ರೆಸ್ ಅವರು ಅವ್ರಿಗೆ ಮೂರು ಓಟಿತ್ತು, ಮೂರಕ್ಕೆ ಮೂರು ಅವ್ರು ಹಾಕ್ಕೊಂಡಿದ್ದಾರೆ. ನಿಜವಾದಂಥ ಒಂದು ಏನು ಡಾಕ್ಟರ್ ಕೆ ಸುಧಾಕರಣ್ಣವರು ಏನು ಒಂದು ಆದೇಶ ಮಾಡಿದ್ರು, ಪಕ್ಷಕ್ಕೆ ಕಟ್ಟಬದ್ಧವಾಗಿ ನಿಂತು ವೋಟ್ ಮಾಡಿ ಅಂತ ಹೇಳಿ ಅದೇ ಕೆಲಸವಾಗಿ ಮನೆ ಕರೆಸಿ ಅವ್ರಿಗೆ ಹೇಳಿ ಕಳಿಸಿದ್ರೆ, ಮನೆಯಲ್ಲಿರೋಂಥವ್ರೆ, ನಮ್ಮ ಪಕ್ಷದಲ್ಲಿ ಇರೋಂಥವ್ರೆ ಕೃಷ್ಣಮೂರ್ತಿ ಅಣ್ಣವ್ರನ್ನ ಸೋಲಿಸಿದ್ದಾರೆ.
ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.